ಬಾಲು ಅವರೇ, ಇಂಥ ಸಮಾಜದ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಸಮಾಜ, ಈಗಿನ ಸಮಾಜ really I don't like it. Bhagat Singh ಅವರು, ಸ್ವಾಮಿ ವಿವೇಕಾನಂದ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ದೊಡ್ಡ ದೊಡ್ಡ ಸಾಧಕರನ್ನ ಲೆಜೆಂಡ್ಸ್ ಅಂತ ಇದ್ರು. ಇವಾಗೆಲ್ಲ ನೋಡ್ಬಾರ್ದು ಜಾಗಕ್ಕೆಲ್ಲ ಫೋಕಸ್ ಮಾಡಿದವ್ರನ್ನೆಲ್ಲ ಲೆಜೆಂಡ್ಸ್ ಅಂತಾರೆ. What is people are doing? ಕಣ್ಣಲ್ಲೇ ಮಾಡೋರೆಲ್ಲ ಉಪದೇಶಗಳು ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕಲೆ ಇಲ್ಲದೆ ಅರ್ಧಂಬರ್ಧ ಬೆತ್ತಲಾಗಿ ಫೇಮಸ್ ಆಗ್ತಾರೆ. ಈ ಪಾರ್ಕ್ ಪದೇ ಪ್ರೇಮಿಗಳಿಗೆ ಭಯ ಇಲ್ಲ. ಚಿಕ್ಕ ಮಕ್ಳಿರ್ಲಿ, ಸಿಂಗಲ್ಸ್ ಇರ್ಲಿ, ಮುದುಕ್ರಿರ್ಲಿ, ಅವ್ರಿಗೆ ಬಂದಿರೋ ಕೆಲಸ ಆಗ್ಬೇಕಷ್ಟೇ. ಇವಾಗೆಲ್ಲ ಪಾರ್ಕಲ್ಲೂ ನೆಮ್ಮದಿ ಇರಲ್ಲ. ಮನುಷ್ಯ ಭಾವನೆಗಳೇ ಇಲ್ಲದ ಮಿಷಿನ್ಗಳಾಗ್ತಾ ಇದ್ದಾನೆ. ಆಕ್ಚುಲಿ ಮನುಷ್ಯ ಮನುಷ್ಯಂಗೆನೇ ಅಲ್ವಾ ಕೊಡೋದು. ನಂಬಿಕೆ ಅನ್ನೋ ಹೆಸರಲ್ಲಿ ಇಡ ಹೊಡಿತಾರೆ. ಯಾರನ್ನೂ ನಂಬಾರ್ದು, ಪ್ರತಿಯೊಬ್ರು ಅಲರ್ಟ್ ಆಗಿರ್ಬೇಕು. ಇವಾಗೆಲ್ಲ ಆನ್ಲೈನಲ್ಲೇ ಬಿಸಿ ಬಿಸಿ ಬಿಸ್ನೆಸ್ಗಳು ಸ್ಟಾರ್ಟ್ ಆಗಿದ್ದಾವೆ, ಸ್ಟಾರ್ಟ್ಅಪ್ಗಳು. ಮುಚ್ಚು ಮರೆ ಏನಿಲ್ಲ, ಎಲ್ಲ ಓಪನ್ ಸೀನ್ಗಳೇ. ಟೆನ್ ಮಿನಿಟ್ಸ್ ವಿಡಿಯೋ ಕಾಲ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ. ಏನ್ರಿ, what is people are doing? Midnight fifty percent data ಖಾಲಿ ಮಾಡ್ತಾರೆ ನಮ್ಮ ಯೂತ್ಸು. ಬೇರೆಯವ್ರ ಸುಖದಲ್ಲಿ ಇವ್ರು ಖುಷಿಯಾಗಿರ್ತಾರೆ. I am sorry to ಸರಿ ಸರಿ ಹೇಳ್ತಾ ಹೋದ್ರೆ ಇನ್ನು ಬೇಜಾನ್ ಪಾಯಿಂಟ್ಸ್ ಇದೆ, ಅದನ್ನು ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಹೇಳ್ತೀನಿ, ಓಕೆನಾ?
ನಾನು ಮಾಡಿದ ಪಾಪಕ್ಕೆ ಇನ್ನೂ ನನಗೆ ಪ್ರಾಯಶ್ಚಿತ್ತ ಆಗಬೇಕು.